Hello hi guys, welcome back to my YouTube channel. Inthi nimma Shruthi. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬ ಆದ ನೆಕ್ಸ್ಟ್ ಡೇ, ಇದು ಸ್ಯಾಟರ್ಡೇ ವ್ಲಾಗ್. ಇದು ಯೂಶ್ವಲಿ ನಾವು ಫಸ್ಟ್ ದಿನವೇ ಕಳಸ ಕದಲಿಸ್ಬಿಡ್ತಾ ಇದ್ವಿ, ಆದರೆ ಈ ಸರಿ ಹುಣ್ಣಿಮೆ ಬಂದಿತ್ತು ಅಂತ ನಾವು ತ್ರೀ ಡೇಸ್ ಇಟ್ಕೊಳ್ಳೋಣವ ಲಕ್ಷ್ಮಿನ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಮ್ಮ ಮನೆಯಲ್ಲಿ ಯೂಶ್ವಲಿ ನಾವು ಈ ಶ್ರಾವಣ ಮಾಸದಲ್ಲಿ ಹೋಮ ಮಾಡಿಸೇ ಮಾಡಿಸ್ತೀವಿ. ಸೊ ಶನಿ ಶಾಂತಿ ಹೋಮ ಮಾಡಿಸಿ ಅಂತ ಹೇಳಿದರು. ಸೊ ನವಗ್ರಹ ಹೋಮ ಹಾಗೆ ಗಣೇಶ ಹೋಮ, ಶನಿ ಶಾಂತಿ ಹೋಮ ಮಾಡಿಸೋಣವಾ ಅಂತ ಅರ್ಚಕರಿಗೆ ಹೇಳ್ಕೊಂಡಿದ್ವಿ. ಅವರು ಟೆನ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿ ಬರೋದು ತುಂಬ ಲೇಟ್ ಮಾಡಿದರು, ಲೆವೆನ್ ಆಗಿಬಿಡ್ತು ಬರೋದು. ಆಮೇಲೆ ಸ್ಯಾಟರ್ಡೇ ಆಗಿದ್ದರಿಂದ ಟೆನ್ ಥರ್ಟಿವರೆಗೂ ರಾಹುಗಾಲ ಇತ್ತು. ಸೊ ಟೆನ್ ಥರ್ಟಿ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ವಿ, ನೋಡಿದ್ರೆ ಲೆವೆನ್ ಲೆವೆನ್ ಥರ್ಟಿ ಆಗಿಬಿಡ್ತು ಸ್ಟಾರ್ಟ್ ಮಾಡಲಿಕ್ಕೆ.
ಸ್ವಾಹ. ಇದಂ ವಿಷ್ಣು ಚಕ್ರಮೇ ತ್ರೇದಾನಿ ಪದೇ ಪದಂ ಸಮರ ದೇವತಾ ನಕ್ಷತ್ರ ದೇವತಾ ಧನ್ವಂತರಿ ದೇವತಾ ಅಮೃತ ಋಷಿ. ಓಂ ನಮೋ ಭಗವತೆ ವಾಸುದೇವ ಧನ್ವಂತರಯೇ ಅಮೃತ ಕಲಶ ಹಸ್ತ. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು
ಫೈನಲಿ ಪೂಜೆ ಮುಗೀತು. ಪೂಜೆ ಮಾಡಿದ್ಮೇಲೆ ಬ್ರೇಕ್ಫಾಸ್ಟ್, ಬೆಳಗ್ಗೆಯಿಂದ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡ್ವಿ. ಅಷ್ಟರಲ್ಲಿ ಅಕ್ಕಾರೆಲ್ಲ ಫೋಟೋ ತಗೊಳ್ಳೋಣವಾ ಅಂತ ಫೋಟೋಸು ವೀಡಿಯೋಸು ಮಾಡ್ಕೋತಾ ಇದ್ವಿ. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಮಮ್ಮಿ ಅಂತೂ ಗಾಗಲ್ಸ್ ಹಾಕ್ಕೊಂಡು ಪೋಸ್ ಮಾಡ್ತಾಯಿದ್ರು.
ಬಂದರೋ ಬಾವ ಬಂದರೋ. ಬಂದರೋ ಬಂದರೋ ಬಾವ ಬಂದರೋ. ಕಾಲ್ ಮೇಲೆ ಕಾಲ್ ಹಾಕ್ ಡ್ಯಾಡಿ, ಹಂಗೆ ಸಿಕ್ ಸಿಕ್ ಅಂತ ರಜನಿ ಆಗ್ತಾರಲ್ಲ ಹಂಗೆ.
ಹಾಗೆ ರಕ್ಷಾಬಂಧನಕ್ಕೆ ರಾಖಿ ಕಟ್ಟಬೇಕು ಅಂತ ಸಂಜೆ ಎಲ್ಲ ಫ್ರೀ ಆದಮೇಲೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು ರಿತಿಕ್ ಅವ್ರ ಅಕ್ಕಂದಿರು. ಎಲ್ಲ ರಾಖಿ ಕಟ್ತಾಯಿದ್ರು ಒಬ್ಬರಾದ್ಮೇಲೆ ಒಬ್ಬರು. ಹಾಗೆ ನಾನು ಕೂಡ ತಿಮ್ಮಣ್ಣಂಗೆ ರಾಖಿ ಕಟ್ತಾ ಇದ್ದೆ. ತಿಮ್ಮಣ್ಣ ಬಂದು ನಮ್ಮ ಮಾವ ಅವರ ತಂಗಿ ಮಗ, ನಮ್ಮ ಮನೆಯಲ್ಲೇ ಇರೋದು.
ನೆಕ್ಸ್ಟ್ ಹಾಗೆ ನನ್ನ ನಿಮ್ಮ ಮಮತಾ ಅವರು ಕೂಡ ನಮ್ಮ ಯಜಮಾನ್ರಿಗೆ ರಾಖಿ ಕಟ್ತಾಯಿದ್ರು.
ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಅಭಿವೃದ್ಧಿ ಮಾಡ್ಲಿ,
ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿ.
ಸಂತೋಷ, ನೆಮ್ಮದಿ.
ಸಂತೋಷ, ನೆಮ್ಮದಿ ಎಲ್ಲ ಕೊಡ್ಲಿ, ಹೆಚ್ಚಾಗಿ ಹೆಚ್ಚಾಗಿ ಕೊಡ್ಲಿ, ಸ್ವಲ್ಪ ನಮಗೂ ಕೊಡ್ಲಿ.
ಕಷ್ಟ ಕಾರ್ಪಣ್ಯ ಎಲ್ಲ ದೂರ.
ಹಾಗೆ ಸ್ವಲ್ಪ ಡ್ಯಾನ್ಸ್ ಆಡಿಕೊಂಡು ಆ ದಿನಾನ ಎಂಡ್ ಮಾಡಿದ್ವಿ. ಹಾಗೆ ಸಂಡೇ ಮಾರ್ನಿಂಗ್ ಇವತ್ತಿಗೆ ತ್ರೀ ಡೇಸ್ ಆಯಿತು, ದೇವ್ರನ್ನ ಕದಲಿಸೋಣ ಅಂತ ಪೂಜೆ ಮಾಡ್ಕೊತಾ ಇದ್ದೆ. ದೀಪ ಎಲ್ಲ ಹಚ್ಚಿ ಗೊರವನಹಳ್ಳಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಎಲ್ಲ ಬೇಗ ಬೇಗ ಮುಗಿಸೋಣ ಅಂತ ಬೇಗ ಬೇಗ ಪೂಜೆ ಮಾಡಿ ಕದಲಿಸ್ತಾ ಇದ್ವಿ ದೇವ್ರನ್ನ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಯಾವಾಗಲೂ ಮೊದಲು ಕಳಶ ಕದಲಿಸ್ಬೇಕು, ಆಮೇಲೆ ದೇವ್ರನ್ನ ಕದಲಿಸ್ಬೇಕಂತೆ. ಹಾಗೆ ಲಕ್ಷ್ಮಿಗೆ ಹಾಕಿರೋ ಒಡವೆ ಯಾವಾಗಲೂ ತೆಗ್ದಿದ ತಕ್ಷಣ ನಾವು ಸ್ವಲ್ಪ ಹೊತ್ತು ಹಾಕ್ಕೊಂಡು ಎತ್ತಿಡಬೇಕಂತೆ, ಅದಕ್ಕೆ ಸ್ವಲ್ಪ ಹೊತ್ತು ಹಾಕ್ಕೊಂಡೆ. ಹಾಗೆ ರಿತಿಕ್ಕುಲಯ ನಿನ್ನೆ ಬಂದು ರಕ್ಷ ರಕ್ಷಾಬಂಧನ ದಿನ ಒಬ್ಬರು ಮಲ್ಕೊಂಡಿದ್ರು, ಒಬ್ಬರು ಎದ್ದಿರ್ತಾಯಿದ್ರು, ರಾಖಿ ಕಟ್ಸೋಕ್ಕೆ ಆಗಲಿಲ್ಲ. ಸೊ ಭಾನುವಾರ ಕಟ್ಸೋಣವಾ ಅಂತ ಹೇಳಿಬಿಟ್ಟು ಬೆಳಗ್ಗೆ ಎದ್ದು ಅವನಿಗೂ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ರೆಡಿ ಮಾಡಿ ರಾಖಿ ಕಟ್ಟಿಸ್ತಾ ಇದ್ವಿ. ಅವ್ನು ತುಂಬ ತೀಟೆ ಮಾಡ್ತಾಯಿದ್ದ, ಕುತ್ಕೊಳ್ಳೋ ಜಾಗದಲ್ಲಿ ಕುತ್ಕೋತಾನೇ ಇಲ್ಲ. ಸೊ ಗೊರವನಹಳ್ಳಿಗೆ ಹೋಗೋಕ್ಕೆ ಹೊರಟ್ವಿ, ರೆಡಿ ಆದ್ವಿ. ನಮ್ಮ ಯಜಮಾನ್ರು ಬರಲಿಲ್ಲ. ಸೊ ಮಮತಾ ಅವರೇ ಗಾಡಿ ಓಡಿಸ್ತೀನಿ ಅಂತ ಹೇಳಿದ್ರು. ಹೊರಟ್ವಿ. ಅಲ್ಲೆಲ್ಲಾದರೂ ತಿಂಡಿ ಮಾಡ್ಕೊಂಡು ಕಾಫಿ ಕುಡಿದು ಉಡುಪಿ ಗ್ರ್ಯಾಂಡ್ಗೆ ಹೋದ್ವಿ. ತಿಂಡಿ ಮಾಡಿ ಕಾಫಿ ಕುಡ್ದು ಹೊರಟ್ವಿ. ನೋಡಿದ್ರೆ ವೆದರ್ ಫುಲ್ಲು ಚಿಲ್ಡಾಗಿತ್ತು, ಮಳೆ ಬೇರೆ ಬರ್ತಾಯಿತ್ತು, ಆದರೂ ಚೆನ್ನಾಗಿತ್ತು.
ಫೈನಲಿ ಗೊರವನಹಳ್ಳಿಗೆ ರೀಚ್ ಆದ್ವಿ. ಮಡ್ಲಕ್ಕಿ ಕೊಡೋಣ ಅಂತ ಮನೆಯಿಂದನೇ ಎಲ್ಲ ತೊಗೊಂಡು ಹೊರಟಿದ್ವಿ. ಸೊ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಅರೇಂಜ್ ಮಾಡ್ಕೋತಾ ಇದ್ವಿ ಪ್ಲೇಟಲ್ಲಿ.
ಯಶಿಕಾ.
ದೇವಸ್ಥಾನ ಅಂತೂ ತುಂಬಾ ರಶ್ ಆಗಿತ್ತು. ಸ್ಪೆಷಲ್ ಟಿಕೆಟ್ ತೊಗೊಂಡ್ರು ಇಷ್ಟೊಂದು ಕ್ಯೂ ಇತ್ತು. ಹಾಗೆ ಒಳಗೋಗಿ ದರ್ಶನ ಮಾಡ್ಕೊಂಡು ಆ್ಯಕ್ಚುಲಿ ವಿಡಿಯೋ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾಯಿದ್ರು, ಆದರೂ ವಿಡಿಯೋ ಮಾಡಿದ್ವಿ.
ಚೆನ್ನಾಗಿತ್ತಲ್ವಾ?
ಅಲ್ಲಿಂದ ಹೊರಟು ದೇವರಾಯನ ದುರ್ಗ ಅಲ್ಲಿಂದ ನಿಯರ್ ಇದೆ ಅಂತ ದೇವರಾಯನ ದುರ್ಗಕ್ಕೆ ಹೋಗೋಣ ಅಂತ ಹೋದ್ವಿ. ಬೆಟ್ಟ ಅಷ್ಟು ಹತ್ತೋಷ್ಟ್ರಲ್ಲಂತೂ ಸಾಕಾಯಿತು. ಹತ್ಕೊಂಡೋಗಿ ನಾವು ಎಲ್ಲ ಎಲ್ಲ ಕಡೆ ಎಲ್ಲೆಲ್ಲಿ ಹೋದ್ವಿ ಎಲ್ಲ ಕಡೆನೂ ಲಕ್ಷ್ಮೀ ದೇವರು ಇದ್ದರು. ತುಂಬ ಒಂಥರ ಪಾಸಿಟಿವ್ ಫೀಲ್ ಆಯಿತು. ವರಮಹಾಲಕ್ಷ್ಮಿ ಹಬ್ಬ ಮುಗಿಸ್ಕೊಂಡು ಹೋದ್ವಿ, ಎಲ್ಲ ಕಡೆ ಲಕ್ಷ್ಮೀ ದರ್ಶನವೂ ಆಯಿತು ಅಂತ. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.